ಒನ್ನಲ್ಲಿ ಅಲ್ಲಿ ಇಂಗ್ಲಿಷ್ ಕ್ವಶನ್ ಪೇಪರ್ ಮತ್ತೆ ಕೀ ಆನ್ಸರ್ಸ್ ಇದೆ ಆಲ್ರೆಡಿ ನಾನು ಎಲ್ಲಾ ವಿಷಯಗಳಲ್ಲಿ ಹಾಕಿದ್ದೆ ಸೊ ಇವತ್ತು ಇಂಗ್ಲಿಷ್ ಅಲ್ಲಿ ಕೂಡ ಪೋಸ್ಟ್ ಮಾಡ್ತಾ ಇದ್ದೀವಿ ಸೊ ದಯಮಾಡಿ ವಿಡಿಯೋನ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ ಟೆಂತ್ ಫಾರ್ಮೇಟಿವ್ ಅಸೆಸ್ಮೆಂಟ್ ಒನ್ ಸಬ್ಜೆಕ್ಟ್ ಇಂಗ್ಲಿಷ್ ಮಾರ್ಕ್ಸ್ ಟ್ವೆಂಟಿ ಫಸ್ಟ್ ಒನ್ ಡು ಎಸ್ ಡೈರೆಕ್ಟೆಡ್ ಬಿಲೋ ಅಂತ ಇದೆ ಅದರಲ್ಲಿ ಫಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ಚೂಸ್ ದ ವರ್ಡ್ ಹ್ಯಾವ್ ಟು ಸ್ಲಾಬಲ್ ಬಿಲೋ ಅಂತ ಇದೆ ರಾಂಗ್ ಸೌಂಡ್ ಆಕ್ಷನ್ ಪರ್ಫಾರ್ಮೆನ್ಸ್ ಸೊ ನೋಡಿದ್ರೆ ಗೊತ್ತಾಗ್ತದೆ ಆಕ್ಷನ್ ಅಂತಕ್ಕಂಥದ್ದು ಅದು ಆನ್ಸರ್ ಬರ್ತದೆ ಪ್ರಶ್ನೆ ಎರಡು ಪ್ಲೇ ಅಂತ ಇದೆ ಚೂಸ್ ದ ಕರೆಕ್ಟ್ ಕ್ವಶನ್ ಟ್ಯಾಗ್ ಅಂತ ಕೇಳಿದ್ದಾರೆ ಸೊ ಯಾವ್ದು ಕ್ವಶನ್ ಟ್ಯಾಗ್ ಕರೆಕ್ಟ್ ಆಗ್ತದೆ ಅರು ಅರ್ ಟು ಡಿ ಅಂತ ಇದೆ ಸೊ ದ ರೈಟ್ ಆನ್ಸರ್ ನೋಡ್ಬಿಟ್ಟು ವಿ ಅಂತಕ್ಕಂಥದ್ದು ಸರಿ ಯಾಕಂದ್ರೆ ವಿ ಆರ್ ನಾಟ್ ಅದ ಸೊ ಅಲ್ಲಿ ಏನ್ ಮಾಡಬೇಕಾಗಿತ್ತು ನೆಗೆಟಿವ್ ಇದೆ ಪಾಸಿಟಿವ್ ಅಲ್ಲಿ ತರಬೇಕಿತ್ತು ದ ಕರೆಕ್ಟ್ ಕೊಲಾಕೆಟಿವ್ ವರ್ಡ್ ಈಸ್ ಅಂತ ಕೇಳಿದರೆ ಜೆಂಟಲ್ ಇದೆ ವೆರಿ ವೆರಿ ಸಿಂಪಲ್ ಆಗಿರತಕ್ಕಂಥದ್ದು ಜೆಂಟಲ್ ಇಸ್ ದ ರೈಟ್ ಆನ್ಸರ್ ಚೂಸ್ ದ ಸುಟಬಲ್ ಹೋಮೋಫೋನ್ ಇದೆ ಸ್ವಾಮಿ ಕೆಪ್ಟ್ ಆಲ್ ದ ಇನ್ ದ ಆಫೀಸ್ ರೂಮ್ ಅಂತ ಇದೆ ಸೊ ನೋಡಿದ್ರೆ ಗೊತ್ತಾಗ್ತದೆ ನೈಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಟೂ ಮಾರ್ಕ್ ಕ್ವಶನ್ಸ್ ಅಲ್ಲಿ ಒಂದು ಕ್ವಶನ್ ಹಾಕಿದ್ದಾರೆ ವಾಟ್ ವಾಸ್ ದ ರಿಪೋರ್ಟ್ ಕ್ಯಾರಿಡ್ ಬೈ ದ ನ್ಯೂಸ್ ಪೇಪರ್ ಅಂತ ಇದೆ ವೆರಿ ಸಿಂಪಲ್ ಆಗಿರತಕ್ಕಂಥ ಆನ್ಸರ್ The report carried by the newspaper was the bravery of a village boy who fight with a tiger in a jungle path while returning home. He climbed a tree and stayed half a day To someone came on the way and killed the tiger is the right answer. Question number six, how do we say students' march was unusual and So Sunode, eh? the students marched very silently. There were no slogans, no shots. दे द वाक् इथ द पुलिस् डी एक्सिस्ट अंत इतर आर्सि द गो अँड हेल्प ही शौटेड अंतिह हू शौटेड लय बालश्वर मिश्रा इस द रईट आनर हू वाज रेफर्ट इथे रोम तलजा अनो रेटर वैसि नीडे हेल्पेडन फ्रॉम मूवीन हर हेड हर्ट बॅडली अँड सी वाज अन कॉनशियस्त रेट आनर ಸೆಕೆಂಡ್ ಸಿ ನೋಡೋದಾದ್ರೆ ಅಯ್ಯೋ ಸಮಿಂಗ್ ಆಸ್ ಬೀಟನ್ ಮೀ ಅಂತ ಇದೆ ಸೊ ನೋಡಿ ಹೂ ಕ್ರೈಡ್ ಲೈಕ್ ದಿಸ್ ಅಂತ ಇದೆ ದ ಬರ್ಗಲರ್ ಅಂತಕ್ಕಂಥದ್ದು ಉತ್ತರ ಆಗಬೇಕು ನೆಕ್ಸ್ಟ್ ಹೂ ವಾಜ್ ಸಮಥಿಂಗ್ ಹಿಯರ್ ಅಂತ ಇದೆ ಆನ್ಸರ್ ನೋಡೋದಾದ್ರೆ ಸ್ವಾಮಿ ಇಸ್ ದ ರೈಟ್ ಆನ್ಸರ್ ಸೀದಲ್ಲಿತ್ತು ವೈ ವೇರ್ ವಾಜ್ ಹಿ ಆಟ್ ಟೈಮ್ ಅಂತ ಕೇಳಿದ್ದಾರೆ ಹಿ ವಾಸ್ ಇನ್ ದ ಆಫೀಸ್ ರೂಮ್ ಅಂತಕ್ಕಂಥದ್ದು ಕೇಳಿದ್ದಾರೆ ವೇರ್ ವಾಸ್ ಹಿ ಎಟ್ ದ ಟೈಮ್ ಅಂತಕ್ಕಂಥದ್ದು ಇತ್ತು ಇನ್ನು ಒಂದು ಮೆಮರಿ ಕಂಪ್ಲೀಟ್ ಮಾಡಬೇಕಿತ್ತು ತ್ರೀ ಮಾರ್ಕ್ ಗೆ ದ ಕ್ವಾಲಿಟಿಯಿಂದ ಹಿಡಿದು ಟೇಕ್ಸ್ ವರ್ಗ ಇದೆ ಸೊ ವೆರಿ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು ದ ಕ್ವಾಲಿಟಿ ಇಸ್ ನಾಟ್ ಸ್ಟ್ರೈನ್ ಇಟ್ ಅದ್ ದ ಜಂಟಲ್ ರೈನ್ ಫ್ರಾಮ್ ಹೀನ್ ಅಪೌನ್ ದ ಪ್ಲೇಸ್ ಇಟ್ ಈಸ್ ಅ ಟೊಯ್ಸ್ ಇಟ್ ಬ್ಲೆಸ್ ದ ಹಿಮ್ ದ್ಯಾಟ್ ಗೀವ್ಸ್ ಅಂಡ್ ಹಿಮ್ ದಾಟ್ ಟೇಕ್ಸ್ ಅಂತ ಇದೆ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದು ಪದ್ಯನೇ ಅದು ಅನ್ಬೋದು ನೆಕ್ಸ್ಟ್ ನೋಡೋದಾದರೆ ಸಮರಿ ಕೇಳಿದ್ದಾರೆ ಗ್ರ್ಯಾಂಡ್ ಮಾರ್ಕ್ ಲೆಮ್ಸೆಟ್ ರೀ ತ್ರೀ ಮಾಸ್ ಒಂದು ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ The poet Ruskin Bond calls his grandmother as a genius because she could climb a tree. Even at the age of 62, she was fascinated to climb a tree and learnt in from her loving brother at the age of six. Everybody feared that Granny would fall from a tree one day. One day, she climbed a tree but could not come down. After the rescue, doctor recommended rest for a week. ಬಟ್ ಫಾರ್ ಅ ಗ್ರಹನಿ ಇಟ್ ವಾಸ್ ಲೈಕ್ ಅ ಬ್ರೀಪ್ ಸೀಸನ್ ಇನ್ ಹೆಲ್ ಸಿ ಡಿಮ್ಯಾಂಡೆಡ್ ಅ ಹೌಸ್ ಟು ಬಿ ಬಿಲ್ಡ್ ಇನ್ ಅ ಡ್ರೀಮ್ ದ ಪೋಯಟ್ಸ್ ಫಾದರ್ ಹೂ ವಾಸ್ ಬ್ಯೂಟಿಫುಲ್ ಫುಲ್ಫಿಲ್ಡ್ ಹೀಸ್ ಮದರ್ಸ್ ವಿಶ್ ಸೋ ದ ಗ್ರೆನಿ ಮೂಡ್ ಅಪ್ ಅಂಡ್ ಎಂಜಾಯ್ಡ್ ಆಸ್ ಹರ್ ವಿಶ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ ಇಷ್ಟಿತ್ತು ಸ್ನೇಹಿತರೆ ಎಸ್ ಎಸ್ ಎಲ್ ಸಿ ಯ ಎಫ್ ಎನ್ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನಾನು ನಿಮಗೆ ಕೊಟ್ಟಿದ್ದೆ ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ಕ್ವಶನ್ಸ್ ಅದನ್ನು ಕವರ್ ಮಾಡಿದ್ದೆ ಸೊ ಆಲ್ರೆಡಿ ಎಲ್ಲ ಸಬ್ಜೆಕ್ಟ್ ದ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ನ ಆಲ್ರೆಡಿ ಹಾಕಾಯಿತು ಅವುಗಳನ್ನ ಸಹಿತ ಸ್ಟಡಿ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ ವಿಡಿಯೋನ